ಆತ್ಮೀಯ H16 News ಅರ್ಥಾತ್ ಹೇ ಸೀತಾರಾಮ್ ನ್ಯೂಸ್ಗೆ ತಮ್ಮನ್ನು ಸ್ವಾಗತಿಸುತ್ತಾ ನಾನು MI ಅಥವಾ ಮಲ್ಲಪ್ಪ ಜೊತೆ ಅವರು ವಿಶೇಷವಾಗಿ ಇವತ್ತು ಒಂದು ಸ್ಟೇಟ್ಮೆಂಟನ್ನು ನೋಡ್ಕೊಂಡು ಮುಂದೆ ಹೋಗುವಂಥದ್ದು. ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರು ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ರೀತಿ ಕ್ರಿಯೇಟಿವ್ ರಾಜಕಾರಣಿ ಅಂತ ನಾವು ಹೇಳಬೇಕಾಗಿದೆ. ಇವತ್ತು ಪ್ರಚಾರ ತೆಗೆದುಕೊಳ್ಳೋದ್ರಲ್ಲಿ ಆಗಿರ್ಬೋದು, ಮುಂದಾಳತ್ವ ವಹಿಸ್ಕೊಂಡು ಮುಂದೆ ಹೋಗೋದ್ರಲ್ಲಿ ಆಗಿರ್ಬೋದು, ಯಾವುದೇ ಗಂಭೀರ ವಿಷಯವನ್ನು ಚರ್ಚೆಗೆ ಎಳೆದುಕೊಳ್ಳೋದಾಗಿರ್ಬೋದು, ಮತ್ತು ಜೊತೆಗೆ ಒಂದು ನಮ್ಮ ತಮ್ಮ ಕ್ಷೇತ್ರದ ಮೇಲೆ ಹಿಡಿತ ಸಾಧಿಸುವಲ್ಲಿ ಪ್ರಯತ್ನ ಮಾಡೋದನ್ನು ನೋಡಿದಾಗ ಉಳಿದ ರಾಜಕಾರಣಿಗಳಿಂದಲೂ ಒಂದು ಸ್ವಲ್ಪ ಮುಂದಿದ್ದಾರಪ್ಪ ಇವರು ಅನ್ನುವಂಥ ಮಾತು ಹೇಳಬೇಕಾಗ್ಯದ. ಅಂತ ಹೇಳ್ಕೊಳ್ಳುವಂಥ ಉಳಿದ ಯಾವ ರಾಜಕಾರಣಿಗಳ ಒಂದು ಕ್ರಿಯೇಟಿವ್ನೆಸ್ ನಾವು ಅಷ್ಟು ಕಾಣೋದಿಲ್ಲ. ಕಂಡ್ರೆ ಒಂದು ಹೆಚ್ಚಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಯಿ ಅವ್ರದ್ದು, ನಂತರದಲ್ಲಿ ಆ್ಯಸ್ ಯೂಸ್ವಲ್ ನಮ್ಮ ಸತೀಶ್ ಜಾರಕಿಹೊಳಿ ಅವ್ರದ್ದು ಬರ್ತಿರ್ತದೆ. ಈ ಬೆಳಗಾವಿ ರಾಜಕಾರಣದ ನೆಲೆಗಟ್ಟನ್ನು ಇಟ್ಕೊಂಡು ಮತ್ತು ಉತ್ತರ ಕರ್ನಾಟಕದ ರಾಜಕಾರಣ ನೆಲೆಗಟ್ಟು ಇಟ್ಕೊಂಡು ನೋಡಿದಾಗ ಒಂದಿಷ್ಟು ಮೇಲಿನ ಮೇಲೆ ಅದರಲ್ಲೂ ಬೆಳಗಾವಿ ಜಿಲ್ಲೆಗೆ ಸಂಬಂಧಿಸಿದಂಗೆ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರು ಒಂದಿಷ್ಟು ಭಾಳ ಮುತುವರ್ಜಿ ವಹಿಸಿ ಮುಂದೆ ಹೋಗುವಂಥ ಪ್ರಯತ್ನ ಮಾಡ್ತಾರೆ. ಇದ್ರ ಕಾರಣ ಜಿಲ್ಲೆ ಮೇಲೆ ಹಿಡಿದು ಸಾಧಿಸುವಂಥದ್ದು ಏನು ಉದ್ದೇಶ ಇರಬೇಕು, ಇಲ್ಲ ಅಂತಲ್ಲ. ರಾಜಕಾರಣದಲ್ಲಪ್ಪ ಅಂದ್ರೆ ಮಹತ್ವಾಕಾಂಕ್ಷೆ ಬೇಕೇ ಬೇಕು. ಮಹತ್ವಾಕಾಂಕ್ಷೆ ಇಲ್ಲ ಅಂದ್ರೆ ಮೂಲೆಗುಂಪು ಹಾಕ್ಕೊಂಡು ಹೋಗುವಂಥ ಪ್ರಸಂಗ ಬರ್ತದೆ. ಇವತ್ತು ಉದಾಹರಣೆಗೆ ನಾವು ಪಟ್ಟಣವ್ರು ನೋಡ್ಬೋದು. ಪಟ್ಟಣವ್ರು ಪಾಪ ಅವರು ತಮ್ಮ ಕ್ಷೇತ್ರಗಳಲ್ಲಿ ಸೀಮಿತ ಹೋಗ್ಬಿಟ್ರು. ಹಾಗೆ ನಮ್ಮ ಶಿವಾನಂದ ಕೌಜುಗಿ ಅವ್ರ ಮಗ ಮಹಾಂತೇಶ್ ಕೌಜುಗಿ ಅವರು, ಇಂಥ ಕೆಲವೊಂದಿಷ್ಟು ಜನರು ನೋಡಿದಾಗ ಸಹಜವಾಗಿ ಇವರು ಮಹತ್ವಾಕಾಂಕ್ಷೆಯವರು ಅಲ್ಲಪ್ಪ, ಶಾಸಕ ಆಗಬೇಕು ಸಾಕಪ್ಪ, ನಮ್ಮ ಜೀವನ ಸಾರ್ಥಕ್ಯ ಆಯ್ತು ಅನ್ನುವಂಥ ಭಾವಲ್ಲಿ ನಾವು ನೋಡ್ತೀವಿ. ಆದರೆ ಇಲ್ಲಿ ನಮ್ಮ ಹೆಬ್ಬಾಳ್ಕರ್ ಬಾಯಿಯವರು ಇತ್ತ ನಿಧಾನಕ್ಕೆ ಪಂಚಮಸಾಲಿ ಮೀಸಲಾತಿ ಇದರಲ್ಲಿ ಮುಖ್ಯವಾಗಿ ಯತ್ನಾಳ್ ಇರ್ತಾರೆ ಲಾಭ ಭಾಳ ಮಾಡ್ಕೊಂಡ್ರು ಅಂತ ಹೇಳ್ಬೇಕಾಗ್ಯದ. ಅವರು ಸದಾ ಬೆನ್ನ ಹತ್ತೇ ಇರ್ತಾರೆ ಅದಕ್ಕೆ ಯತ್ನಾಳರು. ಅವರ ಸಮಸಮವಾಗಿ ವಿಶೇಷವಾಗಿ ಪಂಚಮಸಾಲಿನೂ ಸ್ವಲ್ಪ ನಮ್ಮ ಕಾಶಪ್ಪನವರು ಮಾಡ್ತಿರ್ತಾರೆ, ವಿಜಯ ಕಾಶಪ್ಪನವರು. ಆದರೂ ಯಾಕೋ ಏನೋ ಕಾಶಪ್ಪನವ್ರದ್ದು ಅಷ್ಟು ಹೊಳಪಿಲ್ಲ, ಯತ್ನಾಳ್ ಹೊಳಪ ಯಾವಾಗಲೂ ಸ್ವಲ್ಪ ಜೋರು ಇರ್ತದೆ. ಆಗೊಮ್ಮೆಗೊಮ್ಮೆ ನಮ್ಮ ಲಕ್ಷ್ಮಣ್ ಸವದಿ ಅವ್ರದ್ದು ನಾವು ಕೇಳ್ತಾ ಇರ್ತೀವಿ. ಏನೂ ಇರಲಿ, ಈಗ ನಮ್ಮ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರು ಒಂದು ಮಾತು ಮಾತಾಡ್ತಾರೆ, ಇತ್ತೀಚೆಗೆ ಹೇಳಿದಂಥದ್ದು, ಪಂಚಮಸಾಲಿ ಮೀಸಲಾತಿಗೆ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡೋಣ, ಕಾನೂನು ಚೌಕಟ್ಟಿನಾಗ ಹೋಗೋಣ ನಾವು, ಅದು ಬಿಟ್ಟಿಲ್ಲ ಅನ್ನುವಂಥ ಮಾತನ್ನು, ಜೊತೆಗೆ ಪ್ರಚೋದನಾತ್ಮಕ ಹೋರಾಟ ಮಾಡುವುದು ಬೇಡ. ಇದು ಯಾರ ಕುರಿತಾಗಿ ಹೇಳ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಪ್ರಚೋದನೆ ಮಾಡೋದು ಬೇಕಾಗಿಲ್ಲಪ್ಪ ಇದು ಅನ್ನುವಂಥ ಮಾತು. ಜೊತೆಗೆ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ, ಅವರು ಸಹಿತ ಅಲ್ಲಿ ಸ್ಪಷ್ಟೀಕರಣ ನೀಡ್ತಾ ಇದ್ದಾರೆ. ಕಾನೂನು ಮುಂದೆ, ಸಂವಿಧಾನ ಮುಂದೆ ಎಲ್ಲರೂ ಸಣ್ಣವರಪ್ಪ, ಅವ್ರು ಹೇಳೋ ಕೇಳ್ಕೊಂಡು ಹೋಗ್ಬೇಕು, ಸಂವಿಧಾನ ಕಟ್ಟಡಲ್ಲೇ ನಾವು ಹೋಗ್ಬೇಕು ಅನ್ನುವಂಥ ಮಾತನ್ನು ಸೂಕ್ಷ್ಮವಾಗಿ ಯತ್ನಾಳರು ಹೇಳಿದಾರೆ ಅಂತ ಅನಿಸ್ತದೆ. ಇನ್ನು ಯಾರಿಗೆ ಹೇಳಿದಾರೆ ಹೇಳಿ, ಅದು ಮೇಲ್ಪದರಲ್ಲಿ ಕಂಡು ಬಂದ ಸತ್ಯನ ಇಲ್ಲಿ ನಿಮ್ಮ ಜೊತೆಗೆ ಮಾತಾಡಬೇಕಾಗ್ಯದ. ಯಾಕಂದ್ರೆ ಪಂಚಮಸಾಲಿ ಮೂಮೆಂಟನ್ನು ಕೇವಲ ಯತ್ನಾಳ್ ಕೈಲಿ ಕೊಡೋದು ಬೇಡ ಅನ್ನುವಂಥದ್ದು ಈಗಾಗಲೇ ಜನಜನತೆ ಆಗಿದೆ. ನಿರಾಣಿಯವರಾಗಿರ್ಬೋದು, ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಸಹಜವಾಗಿ ಎಲ್ಲರೂ ನಾವು ಅಷ್ಟು ಲಾಭ ಮಾಡ್ಕೊಳ್ಳಪ್ಪ ಅದಲ್ಲ ಅಂತ. ಇಲ್ಲಿ ರಾಜಕಾರಣಿಗಳಿಗೆ ಮುಖ್ಯವಾಗಿ ಅವರು ಇದರಲ್ಲಿ ಎಷ್ಟು ಯಶಸ್ಸು ಪಡಿತಾರೋ ಬಿಡ್ತಾರೋ ಗೊತ್ತಿಲ್ಲ. ನೋಡಿ, 2Aದ ಬದಲಾಗಿ ಅಂತ ಜೋರಿತ್ತು, 2Aದಲ್ಲಿ ಸೇರಿಸೋಣಪ್ಪ ಇದನ್ನು ಪಂಚಮಸಾಲಿ ಅವರನ್ನು ಅಂತೇಳಿ ಪಾಪ ಅವ್ರಿಗೆ ಪ್ರಯೋಗ ಮಾಡಿದ್ರು, 2Aದಲ್ಲಿ ಬರ್ತದೆ ಹಾಗೆ ಹೀಗೆ ಅಂತೇಳಿ. ಕೊನೆಗೆ ಅದನ್ನು ಕೈ ಬಿಟ್ಟು ಈಗ ಏನಪ್ಪ ಅಂದ್ರೆ 2D ಒಳಗೆ ಸೇರಿಸೋದು, 2C ಒಳಗೆ ಸೇರಿಸೋದು ಅಂತ ತಮ್ಮ ಯತ್ನಾಳ್ರ ಹೊಸ ಸ್ಟೇಟ್ಮೆಂಟ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿವರೆಗೆ ಇದನ್ನು ಬಿಟ್ಟರು 4-5-6 ವರ್ಷಗಳ ಇಲ್ಲ 2Aದೊಳಗೆ ತೊಗೊಳ್ರಿ, 2Aದಾಗ ತೊಗೊಳ್ರಿ ಅಂತೇಳಿ. ಕೊನೆಗೆ ಅದು ಆಗುವುದಿಲ್ಲ ಅನ್ನೋದು ಸ್ಪಷ್ಟ ಆದಾಗ, ಮತ್ತು ಸಂವಿಧಾನ ವಿರೋಧಿ ಆಗ್ತದಪ್ಪ ಅನ್ನೋದು ಸ್ಪಷ್ಟ ಆದಾಗ ಈ ಒಂದು ರಾಗ ಶುರು ಮಾಡಿದರು. ಅಂದ್ರೆ ಇಲ್ಲೇ ಮೊದಲನೇದಾಗೆ ಸರಿಯಾಗಿ ಅಭ್ಯಾಸ ಮಾಡ್ಕೋಬೇಕಾಗ್ತದೆ. ಅದ್ರ ಬದಲಾಗಿ ಏನು ಸಾಧ್ಯತೆಗಳು ಎಷ್ಟಿದಾವೆ ಮತ್ತು ನಮ್ಮ ಲಿಮಿಟೇಷನ್ಗಳು ಎಷ್ಟಿದಾವೆ. ಯಾಕಂದ್ರೆ ಇಡೀ ರಾಜ್ಯದ ಪಂಚಮಸಾಲಿ ಎಲ್ಲರೂ ಅದಕ್ಕೆ ಒಪ್ಪಿಗೆ ಕೊಡ್ತಾರೆ, ಬೆನ್ನು ಹತ್ತಾರ ಅನ್ನೋದು ಮೊದಲನೇ ದೊಡ್ಡ ಮಾತು. ಈಗಾಗಲೇ ಬೆನ್ನು ಎಲ್ಲ ಒಕ್ಕಟ್ಟಿತ್ತು ಅವರಲ್ಲಿ, ನಮ್ಮ ಕಾಶಪ್ಪನವರು ಜೊತೆಗೆ ನಮ್ಮ ಯತ್ನಾಳರು, ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಯಿಯವರು, ಇನ್ನುಳಿದವರು, ಪಂಚಮಸಾಲಿ ಲೀಡರ್ಗಳೆಲ್ಲರೂ ಒಕ್ಕಟ್ಟಿನಿಂದ ನಡೆದಿದ್ರು. ಅದೇನು ಮೂಮೆಂಟ್ ಚೆನ್ನಾಗಿ ನಡೀತಾ ಇತ್ತು. ಆದರೆ ಇತ್ತೀಚೆಗೆ ಒಂದಿಷ್ಟು ಪಾರ್ಟಿಗಳು ಒಡೆದು ಹೋಗಿದ್ದರಿಂದಾಗಿ ಎಲ್ಲ ಪಾರ್ಟಿಗಳು ನಾವು ಅದನ್ನು ಮಾಡ್ತೀವಿ, ನಾವು ಅದನ್ನು ಮಾಡ್ತೀವಿ ಅಂದಾಗ ಸಹಜವಾಗಿನ ಈ ಒಂದು ಪಂಚಮಸಾಲಿ ಒಂದು ಮೂಮೆಂಟ್ ಏನಪ್ಪ ಅಂದ್ರೆ ಸ್ವಲ್ಪ ವೀಕ್ ಆಯ್ತು ಅಂತ. ಅದರಲ್ಲೂ ಸ್ಪಷ್ಟವಾಗಿ ಸಿದ್ದರಾಮಯ್ಯನವರು ಇಲ್ಲಪ್ಪ, ಇದು 2Aದ ವಿರೋಧ ಆಗ್ತದೆ, ಸಂವಿಧಾನ ವಿರೋಧ ಆಗ್ತದೆ, ಇದು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟ ಅಂದಾಗ ಆಗ ಅನಿವಾರ್ಯವಾಗಿ ಅವರು ಅರ್ಥ ಮಾಡ್ಕೊಂಡು 104 ಆಗ್ತಾ ಬಿದ್ದ ಸಮುದಾಯ, ಕೆಳಗಿದ್ದಂಥ OBC ಆಗ್ತದೆ, ಕೆಳವರ್ಗದವರು ಅವ್ರು ಕೊಟ್ಟಿದ್ದಾರೆ. ಅದು ನಾವು ಕೇಳಿದ್ರೆ OBCಗರು ಹಿಂದುಳಿದವರು ಎದ್ದು ನಿಲ್ಲುವಂಥ ಸಾಧ್ಯತೆಗಳದಾವ, ಆಗ ಒಣ ಕ್ಲಾಸಸ್ ಬೇಕಾಗಿಲ್ಲ ಅನ್ನೋ ನೆಪದಲ್ಲಿ ಆಗಿರ್ಬೋದು ಅಥವಾ ಒಂದು ಕಾರಣದಿಂದ ಆಗಿರ್ಬೋದು. ಇವತ್ತು ನಮ್ಮ ಯತ್ನಾಳ್ ಒಂದು ಹೆಜ್ಜೆ ಅನುಸರಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರು ಇಲ್ಲ ಕಾನೂನಲ್ಲಿ ನಾವು ಹೋಗೋಣ ಅಂತೇಳಿ ಇಲ್ಲೇ ತಾವು ತಮ್ಮ ಅದರಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ತಮ್ಮ ನಾಯಕತ್ವದ ಒಂದು ಬೆಂಬಲ ಬಿಂಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಒಂದು ಕಡೆಗಾದರೆ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಇದು ಪಂಚಮಸಾಲಿಯವ್ರನ್ನ ಹುಡ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ. ಅವರು ಯಾವ ಕಡೆಯಿಂದ ಏನು ಲಾಭ ಬಂದರೂ ತಗೊಳ್ಳೋದಷ್ಟು ಅವ್ರ ಕೆಲಸ. ಆ ದಿಶೆಲ್ಲ ಒಂದು ಒಳ್ಳೆಯ ಹೆಜ್ಜೆ, ಒಂದು ಮೂವ್. ಇನ್ನು ಇದೇ ಕಾಲಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿಯೂ ಸಹಿತ ಲಿಂಗಾಯತ್ ಲಾಬಿ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸ್ಕೋಬೇಕು ಅನ್ನುವಂಥದ್ದು ಅದ. ಯಾಕಂದರೆ ಈಗಾಗಲೇ DCC bank ಒಂದು ಚುನಾವಣೆಯಲ್ಲಿ ನಾವು ನೋಡಿದ್ದೀವಿ, ಆ ಸಂದರ್ಭದಲ್ಲೇ ನೀವು ನೋಡಿದ್ದೀರಿ ಎಲ್ಲರೂ. ಅಲ್ಲೇ ಲಿಂಗಾಯತ್ ಲಾಬಿ ಇದ್ದರೂ ಸಹಿತ, ಡಾಮಿನೆಂಟ್ ಇದ್ದರೂ ಸಹಿತ ಅಲ್ಲೇ ಅದು ಯಾವ ರೀತಿಯಾಗಿ ಸೋತು ಅನ್ನುವಂಥದ್ದನ್ನು, ಒಕ್ಕಟ್ಟಿಲ್ಲದಕ್ಕಾಗಿ ಯಾವ ರೀತಿಯಾಗಿ ಒಡೆದು ಹೋಯಿತು ಅಂತೇಳಿ ಜೊಲ್ಲೆ ಮತ್ತು ಕತ್ತಿಯವರ ನಡುಕಿನ ಒಂದು ಏನಪ್ಪ ಸ್ವಯಂ ಒಮ್ಮ ಏನು ನಾವು ನಾಯಕರು ಅನ್ನುವಂಥ ಸ್ವಯಂಭೂ ಅನ್ನುವಂಥ ಕಾರಣದಿಂದಾಗಿ ಜಿಲ್ಲೆ ಮೇಲೆ ಹಿಡಿತವನ್ನು ಲಿಂಗಾಯತ ಕಮ್ಯುನಿಟಿ ಕಳ್ಕೊಂಡಂಗೆ ಆಗಿಬಿಟ್ಟದೆ ಇವತ್ತು. ಅದಕ್ಕಾಗಿ ಇದನ್ನು ಉಳಿಸ್ಕೊಂಡು ಹೋಗುವ ದಿಶೆಯಲ್ಲಿಯೂ ಸಹಿತ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರು ಒಂದೊಂದು ಹೆಜ್ಜೆ ಇಡ್ತಾ ಇದ್ದಾರೆ ಅನ್ನುವಂಥ. ಯಾಕಂದರೆ ಯಾವುದೇ ಒಂದು ಸಣ್ಣ ಫಂಕ್ಷನ್ ಆದರೂ ಸಹಿತ ದೊಡ್ಡದಾಗಿ ತೋರಿಸ್ಕೊಳ್ಳುವಂಥದ್ದು, ಅದು ಪ್ರಚಾರ ಪಡೆಯುವಂಥದ್ದು, ನಾ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳುವಂಥದ್ದು, ಇದು ಎಲ್ಲನೂ ನಾವು ನೋಡಿದಾಗ ಮತ್ತು ಇನ್ನುಳಿದ ರಾಜಕಾರಣಿ ಕಂಪೇರ್ ಮಾಡಿದಾಗ ಇನ್ನುಳಿದ ಲಿಂಗಾಯತ ಕಮ್ಯುನಿಟಿಗೆ ಸಂಬಂಧಿಸಿದಂಥ ನಮ್ಮ ನಾಯಕರನ್ನು ನೋಡಿದಾಗ ಅವರೆಲ್ಲರಿಗಿಂತಲೂ ಈ ಹೆಣ್ಮಗಳು ಒಂದು ರೀತಿಯಿಂದ ನಾನು ಮುಂದಪ್ಪ ಹೋಗ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ, ನನ್ನ ಒಂದು ಅಸ್ತಿತ್ವ ತೋರಿಸ್ತಾ ಇದ್ದೀನಿ ಅನ್ನುವಂಥ ಪ್ರತಿಬಿಂಬನ ತೋರಿಸ್ತಾ ಇರ್ತಾರೆ. ಇದು ಒಳ್ಳೆಯ ಬೆಳವಣಿಗೆ ರೀ. ಒಬ್ಬ ರಾಜಕಾರಣಿಗೆ ಇರಬೇಕಂತ ಗುಣನ ಇದು. ಇದು ಏನಪ್ಪ ಅಂದ್ರೆ ನಾಳೆ ಭವಿಷ್ಯದಲ್ಲಿ ಇನ್ನೂ ಇನ್ನೂ ಒಂದು ಹೊಸ ಹೊಸ ಒಂದು ಮಾರ್ಗಗಳಿಗೆ ದಾರಿ ಆಗ್ತದೆ ಅಥವಾ ಒಂದು ದಿಕ್ಸೂಚಿ ಆಗ್ತದೆ. ಹೀಗಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಈಗಾಗಲೇ ಒಂದು ರೀತಿಯಿಂದ ನಾವು ನಮ್ಮ ಊರ ಮೇಲೆ ಗೊತ್ತಿದ್ದಂಗೆ ಜಾರಕಿಹೊಳಿ ಕುಟುಂಬ ಹೇಳ್ತಾ ಫಿಕ್ಸ್ ಮತ್ತು ಫುಲ್ ಲೈನ್ ಆಗ್ತಾಯಿದೆ. ಹೀಗಾಗಿ ಉಳಿದವ್ರಿಗೂ ಒಳಗೊಳಗೆ ಎಲ್ಲರಿಗೂ ಏನಾದ್ರು ಸಂತೋಷದ ಅಂತ ಏನಲ್ಲ, ಅವರು ರಾಜಕಾರಣ ಮಾಡ್ತಿರ್ತಾರೆ, ಎದ್ದ ತಕ್ಷಣ ಮಾಡಬೇಕು ನಾವು ಏನಾದರೂ ಅಂತ ಒಳಗದ. ಆದರೆ ಯಾವ ರೀತಿ ಹೋಗ್ಬೇಕು, ಯಾವ ಹಾದಿ ಯೋಗ್ಯದ ಅನ್ನುವಂಥದ್ದು ಇವತ್ತು ಅವರೆಲ್ಲರೂ ಕೂತ್ಕೊಂಡು ವಿಚಾರ ಮಾಡುವಂಥ ಪ್ರಸಂಗ ಅದ. ಅದಕ್ಕಾಗಿ ಈ ನೆಲೆಯಲ್ಲಿ ಅವರಲ್ಲಿ ಒಗ್ಗಟ್ಟು ಮೂಡಿಸುವಂಥ ಕೆಲಸ ಆಗಿರ್ಬೋದು, ಅದು ಪಂಚಮಸಾಲಿಗಳು ತಮ್ಮ ವಿಶ್ವಾಸ ತೆಗೆದುಕೊಳ್ಳುವಂಥ ಕೆಲಸ ಆಗಿರ್ಬೋದು, ಇನ್ನುಳಿದೆಲ್ಲ ಕೆಲಸದ ಜೊತೆಗೆ ನಾನು ಒಳ್ಳೆಯ ಕಾರ್ಯಕರ್ತಪ್ಪ, ನಾನು ಒಳ್ಳೆಯ ಕೆಲಸಗಾರ ಮಾಡಬಲ್ಲೆ ಅನ್ನೋದನ್ನು ತೋರಿಸೋದು ಸಹಿತ ಇಲ್ಲಿಯ ಒಂದು ಈ ಮೇಲ್ಮೇಲೆ ನಡೀತಿರುವಂಥ ಈ ಬಾಲಭವನ ನಿರ್ಮಾಣ ಆಗಿರ್ಬೋದು, ಅದಕ್ಕೆ ಸಲುವಾಗಿ ಒಂದು 4 ಎಕರೆ ಅಂದರೆ 20 ಕೋಟಿ ರೂಪಾಯಿ ವೆಚ್ಚದ ಒಂದು ಬಿಲ್ಡಿಂಗ್ ಕಟ್ಟಿಸುವಂಥದ್ದೇನೋ ಪ್ಲ್ಯಾನ್ ಮಾಡ್ತಾಯಿದ್ದಾರೆ, ಅದಕ್ಕೆ ಚಾಲನೆ ಮಾಡಿದ್ದಾರೆ. ಈ ಇಂಥವು ಅನೇಕ ನಡೀತಾ ಇರ್ತಾವ್ರಿ, ಇದೊಂದೇ ಅಲ್ಲ, ಮೇಲ್ಮೇಲೆ ಇಂಥವು ಉದ್ಘಾಟನೆಗಳು ನಡೀತಾ ಇರ್ತಾವೆ, ಕೆಲಸಗಳು ನಡೀತಾ ಇರ್ತಾವೆ. ಇವುಗಳನ್ನು ತೋರಿಸ್ಕೊಳ್ತಾ ತೋರಿಸ್ಕೊಳ್ತಾ ಜಿಲ್ಲೆಯಲ್ಲಿ ನಾನು ಇವತ್ತು ಅಸ್ತಿತ್ವದಲ್ಲಿದ್ದಂಥ ವ್ಯಕ್ತಿ ಅಂತ ತೋರಿಸ್ಕೊಳ್ತಾ ಇದ್ದಾರೆ. ಇದನ್ನು ಯಾಕೆ ಇವತ್ತು ಚರ್ಚೆ ಮಾಡಿದೆವಪ್ಪ ಅಂತಂದ್ರೆ, ಜಿಲ್ಲೆಯ ಲಿಂಗಾಯತ ಲಾಬಿಯ ಈ ಒಂದು ನಾಯಕರಿದ್ದಂಥವರು ಇತ್ತೀಚೆಗೆ ಯಾಕೋ ಏನೋ ವಿಶೇಷವಾಗಿ ತಮ್ಮಲ್ಲಿಯ ಜಿದ್ದಾಜಿದ್ದಿಂದ ಹಿಂದೆ ಬಿದ್ದರೂ ಮತ್ತಾವ ಕಾರಣ ಗೊತ್ತಿಲ್ಲ, ಬಟ್ ಮೊದಲಿನ ಒಂದು ಹೊಳಪು ಅಲ್ಲಿಲ್ಲ ಅನ್ನೋದು ಅಷ್ಟು ಸ್ಪಷ್ಟದ ಸತ್ಯದ. ಅದಕ್ಕಾಗಿ ಇವತ್ತು ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರು ಇಡುತ್ತಿರುವಂಥ ಹೆಜ್ಜೆ ಏನಪ್ಪ ಮುಂದಿನ ಇವರು ಜಿಲ್ಲೆ ಮೇಲೆ ಹಿಡಿತಷ್ಟನ ಮತ್ತೇನ ಇವ್ರದ್ದು ಅಂತೇಳಿ ಮತ್ತು ಇನ್ನು ಕೆಲವರು ವಿರೋಧಿಗಳು ಮಾತಾಡ್ತಾ ಇದ್ದಾರೆ, ಇಲ್ಲಪ್ಪ ಅವ್ರ ಸಚಿವ ಸ್ಥಾನ ತೆಗೆಯೋರು ಇದ್ದಾರೆ, ಅದಕ್ಕೆ ಅವ್ರು ಅಷ್ಟು ಆ್ಯಕ್ಟಿವ್ ಆಗಿ ತೋರಿಸ್ಕೊಳ್ತಾ ಇದ್ದಾರೆ ಅಂತ. ಅದು ಇದ್ರೂ ಇರ್ಬೋದು, ಹೇಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ವಿರೋಧಿಗಳು ಯಾವಾಗಲೂ ಎಚ್ಚರವಾಗಿರ್ತಾರೆ, ಏನು ಮಾಡ್ತಾ ಇದ್ದಾರಪ್ಪ ತಮ್ಮ ಎದುರಾಳಿ ಅಂತೇಳಿ. ಈ ದಿಶೆಯಲ್ಲಿ ಅವರೊಂದು ವಾದ ಮಾಡ್ತಾರೆ, ಇಲ್ಲ ಸಚಿವ ಸ್ಥಾನದ ಇಳಿಸೋರು ಇದ್ದಾರೆ, ಅದಕ್ಕೆ ಇವ್ರು ತಮ್ಮ ಕೆಲಸ ತೋರಿಸಿ ನಮ್ಮ ಇಳಿಸ್ಲಿಕ್ಕೆ ಬರಬೇಡ್ರಿ ಅಂತ. ಯಾಕೆ ಇತ್ತೀಚೆಗೆ ನಿಮ್ಗೆ ಗೊತ್ತದ, ಒಂದು ಏನಪ್ಪ ಅಂತಂದ್ರೆ ಇನ್ನು ಸಂಪುಟ ವಿಸ್ತರಣೆ ಆಗೋದಂದ್ರೆ ಚೇಂಜ್ ಆಗೋದು ನನಗೇನೋ ಗಾಳಿ ಇದ್ದಿತ್ತು. ಈಗ ಮತ್ತೆ ನಾಲ್ಕು ದಿವಸ ಆಯಿತು ಅಂದ್ರೆ ಒಂದು ಕಳೆದ ವಾರಗಳಿಂದ ಒಂದು ಸ್ವಲ್ಪ ವೀಕ್ ಆಗ್ಯದ. ಆದರೂ ಸಹಿತ ಒಳಗೊಳಗೆ ಅದು ಒಂದು ಸಣ್ಣ ಜ್ವಾಲೆಯಾಗಿ ಉರಿತಾ ಉರಿತಾ ನಡೆದು. ಅದಕ್ಕೆ ನಾಳೆ ಏನಾದರೂ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವ್ರನ್ನ ಬದಿಗೆ ಸೇರಿಸಿ ಒಂದು ಲಿಂಗಾಯತಪ್ಪ ಅವರೇ ಆಗಬೇಕಾಗ್ಯದ, ಲಕ್ಷ್ಮಣ್ ಸವದಿಯವ್ರಿಗೆ ಕೊಡಬೇಕಾಗ್ಯದ, ಸಮಾಧಾನ ಮಾಡಬೇಕಾಗ್ಯದ, ಬಂದಾರ ಅವ್ರು ಪಾರ್ಲಿಮೆಂಟ, ಅವ್ರಿಗೆ ಕೊಟ್ಟ ತಮ್ಮ ಕೈ ಬಿಟ್ಟಿಟ್ಟಾರಂತ ಮಾಡ್ಲಿಕ್ಕೆ ಇಟ್ಟಾರ ಅಂತ ಒಂದು ವಾದಗಳು ಬರ್ತಾ ಇದ್ದಾವೆ. ಏನೋ ಆಗಲಿ, ಅದು ಯಾವ ರೀತಿ ಆಗ್ತದೋ ಅದು ಸಿದ್ದರಾಮಯ್ಯ ಅವರಿಗೆ ಮತ್ತು ಅವ್ರ ಕ್ಯಾಬಿನೆಟ್ಟಿಗೆ ಹೈಕಮಾಂಡಿಗೆ ಬಿಟ್ಟ ವಿಷಯ. ಬಟ್ ಇವರು ಎಲ್ಲನೂ ನೋಡಿದಾಗ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರು ಸಹಿತ ತಮ್ಮ ಕೆಲಸವನ್ನು ತಾವು ಮುತುವರ್ಜಿಯಿಂದ ಮಾಡ್ತಾ ಇದ್ದಾರೆ. ಇದು ಅವರ ರಾಜಕೀಯ ಅಸ್ತಿತ್ವಕ್ಕೆ ಒಂದು ಶಕ್ತಿ ಆಗುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಆದರೂ ಸಹಿತ ಸಂಪುಟ ವಿಸ್ತರಣೆ ಆದರೆ ಇಬ್ಬರು ಉಳಿತಾರ, ಅದು ಲಕ್ಷ್ಮಣ ಸವದಿ ಅವರಿಗೂ ಕೊಟ್ಟು ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವ್ರಿಗೂ ಕೊಡ್ತಾರ ಅನ್ನುವಂಥದ್ದು ಮಾತುಗಳಿದ್ದಾವೆ. ಏನೋ ಆಗಲಿ, ಇವು ಈಗ ನಡೆದಂಥ ತೆರೆ ಮರೆಯ ಏನಂತೀವಿ ಆಟಗಳ, ರಾಜಕೀಯ ಆಟಗಳ ಒಂದು ವಿವರಣೆ ನಿಮ್ಮ ಮುಂದೆ ಹೇಳಬೇಕಾಗಿತ್ತು, ಹೇಳ್ತಾ ಇದ್ದೀನಿ. ಅದೇ ಕಾಲಕ್ಕೆ ಕಾಂಗ್ರೆಸ್ ಸಹಿತ ತನ್ನ ಅಸ್ತಿತ್ವ ಪಡ್ಕೋಬೇಕಾಗ್ಯದ. ಅದಕ್ಕಾಗಿ ಏನೇನು ಮಾಡೀತು ಅನ್ನೋದು ಸಹಿತ ಅಷ್ಟೇ ಕುತೂಹಲಕಾರಿ ಇದ್ದಾವೆ. ಬಟ್ ಇವೆಲ್ಲ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ನೋಡುತ್ತಿರುವಂಥ ನಮ್ಮ ಜಾರಕಿಹೊಳಿ ಸಹೋದರರು ಸಹಿತ ತಮ್ಮ ಅಸ್ತಿತ್ವ ಮತ್ತು ತಮ್ಮ ಬೆಳವಣಿಗೆ ಮತ್ತು ಅದರಲ್ಲೂ ಈಗ ಯಾಕಪ್ಪ ಅಂತಂದ್ರೆ ಇನ್ನೂ ಒಂದು ಮಾತು ಮೇಲೆ ಮೇಲೆ ಎದ್ದ ಅಲ್ಲೇ ಸುಮ್ಮ ಆಗ್ತಾ ಇರ್ತದೆ, ಮೆತ್ತಗೆ ಆಗ್ತಾ ಇರ್ತದೆ ಮುಖ್ಯಮಂತ್ರಿ ಸ್ಥಾನದ ಸಲುವಾಗಿ. ಯಾಕೆಂತಂದ್ರೆ ಸಿದ್ದರಾಮಯ್ಯನವರ ದಿನಗಳು ಕೌಂಟ್ ಆಗ್ತಾ ಇದ್ದಾರೆ, ಕೆಲವೊಬ್ರು ಮಾತಾಡ್ತಾ ಇದ್ದಾರೆ, DK save ಆಗ್ಬೋದು ಅಂತ ಅಂತ ಇದ್ದಾರೆ. ಇವೆಲ್ಲ ನೆಲೆಯಲ್ಲಿ ಈ ನಮ್ಮ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಅವರು ಮಾತ್ರ ತಮ್ಮ ಆ್ಯಕ್ಟಿವ್ನೆಸ್ ತೋರಿಸ್ಕೊಂಡ ತಮ್ಮ ಅಸ್ತಿತ್ವದ ಜೊತೆಗೆ ಬೆಳಗಾವಿ ಜಿಲ್ಲೆಯ ಲಿಂಗಾಯತ್ ಲಾಬಿಯ ಹಿಡಿತವನ್ನು ಸಾಧಿಸುವ ಪ್ರಯತ್ನ ನಡೆಸ್ತಾರೆ ಅಂತ ಹೇಳ್ತಾ, ಇದು ನಿಮಗೆ ಲೈಕ್ ಆಗಿರ್ಬೋದು, ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದು ನಿಲ್ಲಿಸಲಿಕ್ಕೆ ಹೋಗಬಾರ್ದು ಅಂತ ಹೇಳ್ತಾ, ಇದು H16 News, ಸತ್ಯದ ಕೈಗಳಲ್ಲಿ. ವಂದನೆಗಳು.